ಶ್ರೀರಾಮಂ ನಮಸ್ಸೇವ್ಯಂ ಶ್ರೀಕೃಷ್ಣಂ ಭೀಮಸೇವಿತಂ ಶ್ರೀವ್ಯಾಸಂ ಶ್ರೀಮದಾನಂದ ತೀರ್ಥಸಂಸೇವಿತಂ ಭಜೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪರಮಾತ್ಮನೇ ಸತತಮೇಕರೂಪಿಣೇ ದಶರೂಪಿಣೇ ಶತಸಹಸ್ರರೂಪಿಣೇ ಅವಿಕಾರಿಣೇ ಸ್ಫುಟಮನಂತರೂಪಿಣೇ ಸುಖತಿ ಸಮಸ್ತತನವೇ ನಮೋ ನಮಃ. ಕೌಶೇಯಪೀತವಸನಾಂ ಅರವಿಂದನೇತ್ರಾಂ ಪದ್ಮದ್ವಯಾಭಯವರೋದ್ಯತ ಪದ್ಮಸ್ಥಾಂ ಉದ್ಯಚ್ಛತಾರ್ಕಸದೃಶೀಂ ಪರಮಾಂಕಸಂಸ್ಥಾಂ ಧ್ಯಾಯೇ ದ್ವಿದೀಶನತಪಾದಯುಗಾಂ ಜನಿತ್ರೀಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ಮಾನಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತಲಂ ಭಜೇತ್ತಾಪತ್ರಯಾಪಹಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ದುರ್ಗೆ ಬಗ್ಗೆ ನಾನು ಮೊದಲನೇ ಭಾಗದಲ್ಲಿ ದುರ್ಗೆಯನ್ನು ಹೇಗೆ ಆರಾಧನೆ ಮಾಡಬೇಕು, ದುರ್ಗೆಯ ಸ್ವರೂಪ ಹೇಗೆ, ದುರ್ಗೆ ಸ್ವರ್ಗ ಮತ್ತು ಅಪವರ್ಗವನ್ನು ಕೊಡಲಿಕ್ಕೆ ಸಾಮರ್ಥ್ಯವುಳ್ಳವಳು ಎಂಬ ಈ ವಿಚಾರವನ್ನೆಲ್ಲ ನಾನು ಹೇಳಿದ್ದೇನೆ. ಇವತ್ತು ಸಪ್ತಶತಿಯ ಬಗ್ಗೆ ಸ್ವಲ್ಪ ವಿಮರ್ಶೆಯನ್ನು ಮಾಡೋಣ. ಯಾಕೆ ಅಂತ ಹೇಳಿದ್ರೆ, ಸಪ್ತಶತಿಯಲ್ಲಿ ದುರ್ಗೆ ಪಾರ್ವತಿ ಎಂಬುದಾಗಿ ಕೆಲವರು ಹೇಳ್ತಾರೆ. ಅಲ್ಲಿ ಪಾರ್ವತಿಯೇ ದುರ್ಗೆಯಾಗಿ ಸಪ್ತಶತಿಯಲ್ಲಿ ವರ್ಣನೆ ಮಾಡಿದ್ದಾರೆ ಎಂಬುದಾಗಿ ಹೇಳ್ತಾರೆ. ಅದನ್ನು ಸ್ವಲ್ಪ ವಿಮರ್ಶೆ ಮಾಡೋಣ. ಅಲ್ಲಿ ಸಪ್ತಶತಿಯಲ್ಲಿ ಹೇಗೆ ಹೇಳ್ತಕ್ಕಂಥದ್ದು ಪಾರ್ವತಿಯನ್ನು ಅಥವಾ ಮಹಾಲಕ್ಷ್ಮಿಯ ಸ್ವರೂಪಭೂತವಾಗಿರತಕ್ಕಂತಹ ಶ್ರೀ ಭೂ Durga ಎಂಬಂತಹ ದುರ್ಗಾದೇವಿಯನ್ನು ವಿಮರ್ಶೆ ಮಾಡೋಣ. ಸಪ್ತಶತಿಯಲ್ಲಿ ಬರ್ತದೆ, ಏವಂ ಸ್ತವಾಭಿಯುಕ್ತಾನಾಂ ದೇವಾನಾಂ ತತ್ರ ಪಾರ್ವತಿ ಎಂಬುದಾಗಿ. ದೇವತೆಗಳು ಪಾರ್ವತಿಯನ್ನು ಸ್ತೋತ್ರ ಮಾಡಿದರು ಎಂಬುದಾಗಿ ಅಲ್ಲಿ ಹೇಳ್ತಾರೆ. ಆದ್ದರಿಂದ ದುರ್ಗೆ ಪಾರ್ವತಿ ಅಂತ ಕೆಲವರು ಹೇಳ್ತಾರೆ. ಕೆಲವು ಪುರಾಣಗಳಲ್ಲಿ ಅದಕ್ಕೆ ಸರಿಯಾಗಿ ಈ ದುರ್ಗೆಯನ್ನು ಶಿವ ಮದುವೆ ಮಾಡಿಕೊಂಡಿದ್ದಾನೆ ಅಂತಲೂ ಕಥೆ ಬರ್ತದೆ. ಕೆಲವರು ಈ ಕನ್ಯಾಕುಮಾರಿಯಲ್ಲಿ ಈಗ ಕನ್ಯಾಕುಮಾರಿಯಾಗಿ ಅವಳು ಪೂಜೆಯನ್ನು ತೆಗೆದುಕೊಳ್ತಾ ಇದ್ದಾಳೆ. ಆ ಕನ್ಯಾಕುಮಾರಿ ಬ್ರಹ್ಮಚಾರಿಣಿಯಾಗಿ ಇದ್ದಾಳೆ, ಕನ್ಯೆಯಾಗಿಯೇ ಇದ್ದಾಳೆ. ಅವಳಿಗೆ ಶಿವನೊಡನೆ ಮದುವೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದಾಗ ಅವಳ ಮದುವೆಯನ್ನು ನಾರದರು ತಪ್ಪಿಸಿದ್ದಾರೆ ಎಂಬುದಾಗಿ ಕಥೆಯನ್ನು ಕೂಡ ಹೇಳ್ತಾರೆ. ಅದರಿಂದ ದುರ್ಗೆ ಅಂತ ಹೇಳಿದ್ರೆ ಪಾರ್ವತಿ ಅಂತ ಹೇಳಿ ಹೇಳ್ತಾರೆ. ಆದರೆ ಸಪ್ತಶತಿಯನ್ನು ಸರಿಯಾಗಿ ವಿಮರ್ಶೆ ಮಾಡಿದರೆ ಪಾರ್ವತಿ ಅಲ್ಲ ಎಂಬುದಾಗಿ ಗೊತ್ತಾಗ್ತದೆ. ಅದಕ್ಕೊಂದು ಎರಡು ಮೂರು ಕಾರಣಗಳನ್ನು ಹೇಳೋಣ. ಮೊದಲೇ ಹೇಳಿದಾಗೆ ಏಮಸ್ತವಾಭಿಯುಕ್ತಾನಾಂ ದೇವಾನಾಂ ತತ್ರ ಪಾರ್ವತಿ ಸ್ನಾತುಮಭ್ಯಾಯೋ ತೋಯೇ ಜಾಹ್ನವ್ಯಾಂ ನೃಪನಂದನ ಸಾಬ್ರವೀತ್ತಾನ್ ಸುರಾನ್ ಸುಭ್ರೂ ಭವದ್ಭಿಃ ಸ್ತೂಯತೆ ತ್ರಕಾ ಅಂತ ಹೇಳಿ ಕೇಳ್ತಾಳೆ ಅವಳು. ಪಾರ್ವತಿ ಅವರು ಸ್ತೋತ್ರ ಮಾಡುವಾಗ ಗಂಗಾ ನದಿಯಲ್ಲಿ ಸ್ನಾನ ಮಾಡಲಿಕ್ಕೆ ಹೋಗ್ತಾ ಇದ್ದಾಳೆ. ಆವಾಗ ಅವರು ಸ್ತೋತ್ರ ಮಾಡುವಾಗ, ದೇವತೆಗಳೇ ನೀವು ಯಾರನ್ನು ಸ್ತೋತ್ರ ಮಾಡ್ತಾ ಇದ್ದೀರಿ ಅಂತ ಹೇಳಿ ಕೇಳ್ತಾರೆ. ಅಲ್ಲ, ಪಾರ್ವತಿ ಎದುರಿಗೆ ಅವರು ಸ್ತೋತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಪಾರ್ವತಿಗೆ ನನ್ನನ್ನೇ ಸ್ತೋತ್ರ ಮಾಡೋದು ಅಂತ ಗೊತ್ತಾಗೋದಿಲ್ವೇ? ಅವಳು ಯಾಕೆ ಭವದ್ಭಿ ಸ್ತೂಯತೆ ತ್ರಕ, ನೀವು ಯಾರನ್ನು ಸ್ತೋತ್ರ ಮಾಡ್ತಾ ಇದ್ದೀರಿ ಎಂಬುದಾಗಿ ಯಾಕೆ ಕೇಳ್ತಾಳೆ? ಅದರಿಂದ ಅವಳು ತನ್ನನ್ನು ಸ್ತೋತ್ರ ಮಾಡಿದ್ದಲ್ಲ ಎಂಬುದಾಗಿ ಅಲ್ಲಿ ಸ್ಪಷ್ಟವಾಗ್ತದೆ. ಹಾಗಾದರೆ ಅವರು ಸ್ತೋತ್ರ ಮಾಡಿದ್ದು ಯಾರನ್ನು? ಶರೀರ ಕೋಶತಸ್ಯಾಹ ಪಾರ್ವತ್ಯಾ ನಿಸೃತಾಂಬಿಕ ತಸ್ಯಾಮಿ ನಿರ್ಗತಾಯಾಂತು ಕೃಷ್ಣಾಭೂತ್ ಸಾಪಿ ಪಾರ್ವತಿ ಅಂತ. ಅವಳ ದೇಹದಿಂದ ಆವಾಗ ಅಂಬಿಕೆ ಹೊರಗೆ ಬಂದಂತೆ. ಈಗ ಅಂಬಿಕೆ ಅಂತ ಹೇಳಿದ್ರೆ ಯಾರು? ಪಾರ್ವತಿಯು ಕೂಡ ಅಂಬಿಕೆ ಎಂಬುದಾಗಿ ಹೆಸರಿದೆ. ಆದರೆ ನಾನು ನಿನ್ನೆ ಹೇಳಿದ್ದೇನೆ, ಭಾಗವತದಲ್ಲಿ ಕೃಷ್ಣಾವತಾರಕ್ಕಿಂತ ಮೊದಲು ಭಗವಂತ ದುರ್ಗೆಗೆ ನೀನು ನಂದಗೋಪನ ಮನೆಯಲ್ಲಿ ಅವತಾರ ಮಾಡು ಎಂಬುದಾಗಿ ಹೇಳಿ, ಅಷ್ಟು ಮಾತ್ರವಲ್ಲ, ಅರ್ಚಿಷ್ಯಂತಿ ಮನುಷ್ಯಾಃ ತ್ವಾಂ ಸರ್ವಕಾಮ ವರೇಶ್ವರೀಂ ದುರ್ಗೇತಿ ಭದ್ರಕಾಳೀತಿ ವಿಜಯ ವೈಷ್ಣವೀತಿ ಚ ಕುಮುದ ಚಂಡಿಕಾ ಕೃಷ್ಣ ಮಾಧವಿ ಕನ್ಯಕೇತಿ ಚ ಮಾಯಾ ನಾರಾಯಣೀಶಾನ ಶಾರದೆ ಚಂಬಿಕೇತಿ ಚ ಎಂಬುದಾಗಿ ಭಗವಂತನೇ ಹೇಳ್ತಾನೆ, ನಿನ್ನನ್ನು ಈ ಹೆಸರಿನಿಂದ ಎಲ್ಲರೂ ಕೂಡ ನಿನ್ನನ್ನು ಪೂಜೆ ಮಾಡ್ತಾರೆ. ಅಲ್ಲಿ ಶಾರದೇತಿ ಅಂಬಿಕೇತಿ ಚ ಅಂತ. ಅದರಿಂದ ಮಹಾಲಕ್ಷ್ಮಿ ಆ ದುರ್ಗೆಗೆ ಅಂಬಿಕಾ ಎಂಬ ಹೆಸರಿದೆ. ಆ ಅಂಬಿಕೆ ಇದ್ದಾಳಲ್ಲ, ಅವಳು ಪಾರ್ವತಿಯ ದೇಹದ ಒಳಗೆ ಅಂತರ್ಯಾಮಿಯಾಗಿದ್ಲು. ಇವರು ಸ್ತೋತ್ರ ಮಾಡುವಾಗ ಪಾರ್ವತಿ ನನ್ನನ್ನು ಸ್ತೋತ್ರ ಮಾಡೋದಲ್ಲ ಅಂತ ಹೇಳಿ ಅವಳೇ ಹೇಳಿ ಆಯಿತು, ಭವದ್ಭಿ ಸ್ತೂಯತೇತ್ರಕ, ಯಾರನ್ನು ಸ್ತೋತ್ರ ಮಾಡ್ತಾ ಇದ್ದೀರಿ ಅಂತ. ಆವಾಗ ಅವರು ಸ್ತೋತ್ರ ಮಾಡಿರತಕ್ಕಂತಹ ಪಾರ್ವತಿಯ ದೇಹದೊಳಗೆ ಇರತಕ್ಕಂತಹ ಆ ಅಂಬಿಕೆ, ಆ ದುರ್ಗೆ ಹೊರಗೆ ಬರ್ತಾಳೆ. ಹೊರಗೆ ಬಂದಾಗ ಪಾರ್ವತಿಯ ದೇಹದಲ್ಲಿ ಬಹಳ ವ್ಯತ್ಯಾಸ ಆಗ್ತದೆ. ಪಾರ್ವತಿಯನ್ನು ಗೌರಿ ಎಂಬುದಾಗಿ ಹೇಳ್ತಾರೆ. ಅವಳು ಬಿಳಿಯಾಗಿರ್ತಂಥವಳು. ಆದರೆ ಈ ಅಂಬಿಕಾ, ಅಂತರ್ಯಾಮಿಯಾಗಿರ್ತಕ್ಕಂಥ ಅಂಬಿಕಾ ಯಾವಾಗ ಹೊರಗೆ ಬಂದ್ಲೋ ಆವಾಗ ಅವಳು ಕಾಳಿ, ಅವಳು ಕಪ್ಪಾದ್ಲಂತೆ. ಅದರಿಂದ ಇಲ್ಲಿ ದೇವತೆಗಳೆಲ್ಲ ಸ್ತೋತ್ರ ಮಾಡಿರತಕ್ಕಂಥದ್ದು ಅಂಬಿಕೆ ಅಂತ ಹೇಳಿದ್ರೆ ಅದು ಮಹಾಲಕ್ಷ್ಮಿಯ ಸ್ವರೂಪಭೂತವಾಗಿರತಕ್ಕಂತಹ ಅಂಬಿಕೆಯನ್ನೇ. ಈಗ ಅಂಬಿಕೆಯನ್ನೇ ಭಾಗವತದಲ್ಲಿ ಮತ್ತೆ ಶಾರದೇತ್ಯಂಬಿಕೇತಿ ಚ ಅಂತ ಹೇಳಿದ್ರಿಂದ ತಥೋಂಬಿಕಾಂ ಪರಂ ರೂಪಂ ಬಿಭ್ರಾಣಾಂ ಸುಮನೋರಾಂ ಎಂಬುದಾಗಿ ಮುಂದೆ ಈ ಅಂಬಿಕೆಯ ಸೌಂದರ್ಯವನ್ನು ಕಂಡು ಇವರು ಶುಂಭ ನಿಶುಂಭರ ದೂತರಾಗಿರ್ತಕ್ಕಂತಹ ಚಂಡಮುಂಡರು ಅವಳನ್ನು ನೋಡಿ ಅನಂತರ ಶುಂಭನಿಗೆ ಹೇಳಿದಾಗ ಶುಂಭ ಅವನು ಅವರ ರಾಕ್ಷಸ ಸೈನ್ಯವನ್ನೆಲ್ಲ ಅವಳನ್ನು ಕರ್ಕೊಂಡು ಬರಲಿಕ್ಕೆ ಇದು ಮಾಡ್ತಾನೆ. ಅನಂತರ ರಾಕ್ಷಸ ಸಂಹಾರ ಅಲ್ಲಿಂದ ಆರಂಭ ಆಗಿದೆ. ಅದರಿಂದ ಅಲ್ಲಿ ಹೇಳಿರ್ತಕ್ಕಂಥ ಅಂಬಿಕೆ ಅಂತ ಹೇಳಿದ್ರೆ ಅವಳು ದುರ್ಗೆ, ಅದು ಪಾರ್ವತಿ ಅಲ್ಲ ಅಂತ. ಅದಕ್ಕೆ ಇನ್ನೊಂದು ಕಾರಣವನ್ನು ಕೂಡ ಕೊಡುವುದು. ಏನು ಕಾರಣ ಅಂತ ಹೇಳಿದ್ರೆ, ಯಥೋ ನಿಯುಕ್ತೋ ದೌತ್ಯೇನ ತಯಾ ದೇವ್ಯಾ ಶಿವಸ್ವಯಂ ಶಿವದೂತೀತಿ ಲೋಕೇಸ್ಮಿನ್ ತತಃ ಸಾ ಖ್ಯಾತಿಮಾಗತಃ ಎಂಬುದಾಗಿ ಸಪ್ತಶತಿಯಲ್ಲಿ ಹೇಳ್ತಾರೆ. ಈ ಅಂಬಿಕೆ, ಈ ದೇವಿ ಶುಂಭ ನಿಶುಂಭಾಸುರನೊಡನೆ ಯುದ್ಧ ಮಾಡೋದಕ್ಕಿಂತ ಮೊದಲು ಶಿವನನ್ನು ಕರೆದು ಯುದ್ಧ ಪೂರ್ವಭಾವಿಯಾಗಿ ಸಂಧಾನಕ್ಕೋಸ್ಕರ ಅವನನ್ನು ದೂತನನ್ನಾಗಿ ಕಳಿಸ್ತಾರೆ. ಆದ್ದರಿಂದ ದುರ್ಗೆಗೆ ಶಿವದೂತಿ ಎಂಬ ಹೆಸರು ಬಂತು ಅಂತ.
ಈಗ ಯೋಚನೆ ಮಾಡಬೇಕು, ಇದು ಪಾರ್ವತಿಯೋ ಅಥವಾ ಮಹಾಲಕ್ಷ್ಮಿಯ ಸ್ವರೂಪ ಆಗಿರ್ತಕ್ಕಂಥ ದುರ್ಗೆಯೋ ಎಂಬುದಾಗಿ. ಯಾಕೆಂದರೆ ಶಿವದೂತಿ ಎಂಬ ಹೆಸರು ಬರಬೇಕಾದ್ರೆ ಅವರು ಪಾರ್ವತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ, ಪಾರ್ವತಿ ಅಂತ ಹೇಳಿದ್ರೆ ಮಹಾಪತಿವ್ರತೆಯಾಗಿರ್ತಕ್ಕಂಥವಳು. ಅವಳ ಪ್ರೀತಿಗೆ ಒಲಿದಿರತಕ್ಕಂತಹ ರುದ್ರ ಅವರ ಅರ್ಧನಾರೀಶ್ವರನಾಗಿ ತನ್ನ ಅರ್ಧ ಭಾಗವನ್ನೇ ಅವಳಿಗೆ ಕೊಟ್ಟಿದ್ದಾನೆ. ಅಂತಹ ಅವನ ಪ್ರೀತಿ ಪಾತ್ರ ಆಗಿರ್ತಕ್ಕಂಥ ಪತಿವ್ರತ ಶಿರೋಮಣಿ ಪಾರ್ವತಿ. ಆದ್ದರಿಂದಲೇ ಮದುವೆ ಸಮಯದಲ್ಲಿ ಗೌರಿ ಪೂಜೆಯನ್ನು ಮಾಡ್ತಾಳೆ. ಮಹಾಪತಿವ್ರತೆಯಾಗಿರ್ತಕ್ಕಂಥ ಪಾರ್ವತಿಯ ಪೂಜೆಯನ್ನು ಮಾಡ್ತಾರೆ. ಯಾರಿಗೆಲ್ಲ ಮದುವೆ ಆಗಲಿಲ್ವೋ ಅವರ ಕಾತ್ಯಾಯನಿ ವ್ರತವನ್ನು ಮಾಡಬೇಕು ಅಥವಾ ಸ್ವಯಂವರ ಪಾರ್ವತಿ ಪೂಜೆಯನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವಳು ಮಹಾಪತಿವ್ರತೆ, ಅವಳ ಪೂಜೆಯನ್ನು ಮಾಡಿದರೆ ಇವರಿಗೂ ಕೂಡ ಗಂಡನ ಸೌಭಾಗ್ಯ ಸಿಗ್ತದೆ ಎಂಬುದಾಗಿ ಹೇಳ್ತಾರೆ. ಅಂತಹ ಪಾರ್ವತಿ ತನ್ನ ಗಂಡನನ್ನೇ ದೂತನನ್ನಾಗಿ ಮಾಡ್ತಾಳೇನು? ಹಾಗಾದರೆ ಗಂಡನನ್ನು ದೂತನನ್ನಾಗಿ ಮಾಡಿದ್ದೀಯಾ, ಶಿವನನ್ನು ದೂತನನ್ನಾಗಿ ಮಾಡಿದ್ದು ಯಾರು ಅಂತ ಹೇಳಿದ್ರೆ ಅದು ದುರ್ಗಾದೇವಿ. ಮಹಾಲಕ್ಷ್ಮಿಯ ಸ್ವರೂಪಳಾಗಿರ್ತಕ್ಕಂಥ ದುರ್ಗಾದೇವಿಯೇ ಶಿವನನ್ನು ಕರೆದು, ನೀನು ಶುಂಭ ನಿಶುಂಭರೊಡನೆ ಹೋಗಿ ಸಂಧಾನಕ್ಕೆ ನೀನು ಪ್ರಯತ್ನ ಮಾಡು ಅಂತ ಹೇಳಿ ಕಳಿಸಿಕೊಟ್ಟಿರ್ತಕ್ಕಂಥದ್ದು ಅಂಬಿಕೆ ದುರ್ಗೆ. ಆದ್ದರಿಂದ ಆವಾಗ ಅವನು ಶಿವನನ್ನು ಕಳಿಸಿದರೆ ಶಿವದೂತಿ ಎಂಬುದಾಗಿ ಇವಳನ್ನು ಕರೆದದ್ದು ಸರಿಯಾಗ್ತದೆ. ಅದರಿಂದ ಅಲ್ಲಿ ದುರ್ಗೆ ಅಂತ ಹೇಳಿದರೆ ಪಾರ್ವತಿ ಅಲ್ಲ ಎಂಬುದಾಗಿ ಸ್ಪಷ್ಟವಾಗ್ತದೆ. ಮತ್ತು 4ನೇ ಅಧ್ಯಾಯದಲ್ಲಿ ಸಪ್ತಶತಿಯಲ್ಲಿ ತಾಂ ಅಂಬಿಕಾಂ ಶಕ್ರಾದಯ ಸ್ವರ್ಗಣಾಂ ತುಷ್ಟುಹು ಅಂತ ಹೇಳ್ತಾರೆ. ಅಂಬಿಕೆಯನ್ನು ಶಕ್ರಾದಿ ಸುರರೆಲ್ಲ ಅವಳನ್ನು ಸ್ತೋತ್ರ ಮಾಡಿದರು ಅಂತೇಳಿ ಹೇಳ್ತಾರೆ. 11ನೇ ಅಧ್ಯಾಯದಲ್ಲಿಯೂ ಕೂಡ ನಾರಾಯಣಿ ನಮೋಸ್ತುತೆ ಎಂಬುದಾಗಿ ಈ ದೇವತೆಗಳೆಲ್ಲ ದುರ್ಗೆಯನ್ನು ಸ್ತೋತ್ರ ಮಾಡ್ತಾರೆ. ಅಂಬಿಕೆ ಅಂತ ಹೇಳಿದ್ರೆ ದುರ್ಗೆ, ನಾರಾಯಣಿ ಅಂತ ಹೇಳಿದ್ರೆ ನಾರಾಯಣನ ಪತ್ನಿ, ನಾರಾಯಣನ ಪತ್ನಿ ಪಾರ್ವತಿ ಅಲ್ಲಲ್ಲ. ಅದರಿಂದ 11ನೇ ಅಧ್ಯಾಯದಲ್ಲಿ ಪೂರ್ಣವಾಗಿ ಸಾಮಾನ್ಯ 21 ಶ್ಲೋಕಗಳು ನಾರಾಯಣಿ ನಮೋಸ್ತುತೆ ನಾರಾಯಣ ನಮೋಸ್ತುತೆ ಎಂಬುದಾಗಿ ನಾರಾಯಣನ ಪತ್ನಿಯಾಗಿರ್ತಕ್ಕಂಥ ದುರ್ಗೆಯನ್ನೇ ಸ್ತೋತ್ರ ಮಾಡಿದ್ರಿಂದ, ಅಂಬಿಕೆಯನ್ನು ಸ್ತೋತ್ರ ಮಾಡಿದ್ರಿಂದ, ಅಂಬಿಕೆ ಅಂತ ಹೇಳಿದ್ರೆ ದುರ್ಗೆ ಆದ್ದರಿಂದ ಅವಳು ಪಾರ್ವತಿ ಅಲ್ಲ, ನಾರಾಯಣನ ಪತ್ನಿ ಪಾರ್ವತಿ ಅಲ್ವೇ ಇಲ್ಲ. ಅದರಿಂದ ಈ ಕಾರಣದಿಂದಲೂ ಕೂಡ ಸಪ್ತಶತಿಯಲ್ಲಿ ಸ್ತೋತ್ರ ದೇವತೆಗಳು ಸ್ತೋತ್ರ ಮಾಡಿರತಕ್ಕಂಥದ್ದು ಅದು ಲಕ್ಷ್ಮಿಯ ಸ್ವರೂಪವಾಗಿರತಕ್ಕಂತಹ ದುರ್ಗೆಯನ್ನು, ಪಾರ್ವತಿಯನ್ನಲ್ಲ.
ಇನ್ನು ಕೆಲವರು ಹೇಳ್ತಾರೆ, ಈ ಸಪ್ತಶತಿಯಲ್ಲಿ ಕೆಲವೊಂದು ಗೊಂದಲಗಳಿವೆ. ಏನು ಅಂತ ಹೇಳಿದ್ರೆ, ಬ್ರಹ್ಮೇಶ ಗುಹ ವಿಷ್ಣೂನಾಂ ತತೇಂದ್ರಸ್ಯ ಶಕ್ತಯ ಶರೀರಭ್ಯೋ ವಿನಿಕ್ರಮ್ಯ ತದ್ರೂಪೇ ಚಂಡಿಕಾಂ ಯಯೋ ಅಂತೇಳಿ. ಚಂಡಿಕೆಗೆ ಅಂತ ಒಂದು ದುರ್ಗೆಗೆ ಅಂತ ಸಾಮರ್ಥ್ಯ ಇಲ್ಲ. ಬ್ರಹ್ಮನ, ಈಶನ ಮತ್ತು ವಿಷ್ಣುವಿನ ಎಲ್ಲ ಶಕ್ತಿಗಳೆಲ್ಲ ಅವರು ಕೊಟ್ಟರು. ಆ ಶಕ್ತಿಗಳೆಲ್ಲ ಅವರು ತುಂಬಿಸಿದ್ರು ದುರ್ಗೆಯಲ್ಲಿ. ಅಂಥ ರೀತಿಯಲ್ಲಿ ಅಲ್ಲದೆ ತಮ್ಮದೇ ಸ್ವರೂಪದ ಒಂದು ಶ್ರೀರೂಪವನ್ನು ಕೂಡ ಅವಳೊಡನೆ ಕಳಿಸಿಕೊಟ್ಟಿದ್ರು. ಆದ್ದರಿಂದ ಅವರಿಗೆ ಶಕ್ತಿ ಇಲ್ಲದವಳಿಗೆ ಈ ರೀತಿಯ ಶಕ್ತಿಯನ್ನು ತುಂಬಿಸಿದ್ರಿಂದ ದುರ್ಗೆ ಅಂತ ಹೇಳಿದ್ರೆ ಒಂದು ಸಾಂಸ್ಥಿಕ ಶ್ರೀರೂಪ ಎಂಬುದಾಗಿ ಹೇಳ್ತಾರೆ. ಅದು ಲಕ್ಷ್ಮಿಯ ಸ್ವರೂಪ ಅಲ್ಲ, ಸಾಂಸ್ಥಿಕವಾಗಿರ್ತಕ್ಕಂಥ ಎಲ್ಲ ದೇವತೆಗಳ ಒಂದು ಶಕ್ತಿಯನ್ನೆಲ್ಲ ಕೂಡಿಸಿಕೊಂಡು ಅವರ ಆಯುಧಗಳನ್ನೆಲ್ಲ ಹಿಡಿದುಕೊಂಡಿರ್ತಕ್ಕಂಥ ಸಾಂಸ್ಥಿಕವಾಗಿರ್ತಕ್ಕಂಥ ಶ್ರೀರೂಪ ಅಂತೇಳಿ ಹೇಳ್ತಾರೆ. ಅದು ಕೂಡ ಸರಿಯಲ್ಲ. ಈಗ ವಾಮನ ದೇವರು ಅವತಾರ ಮಾಡಿದರು. ವಾಮನದೇವರು ಅವತಾರ ಮಾಡಿದ ಕೂಡಲೇ ಅವರಿಗೆ ಉಪನಯನ ಕಾಲದಲ್ಲಿ ಎಲ್ಲರೂ ಕೂಡ ಯಜ್ಞೋಪವಿತಾದಿ ಉಡುಗೊರೆಗಳನ್ನೆಲ್ಲ ಕೊಟ್ಟರು. ವಾಮನದೇವರು ದೇವರಾದ್ರಿಂದ ಅವರಿಗೆ ಯಾವ ಅಗತ್ಯವೂ ಇಲ್ಲ. ಅವರು ಉಪನಯನ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಮಾಡಿಸ್ಕೊಳ್ಳುವಂಥ ಶಕ್ತಿ ಅವರಿಗಿದೆ. ಆದರೂ ಕೂಡ ಅವರು ಕೊಟ್ಟಿರ್ತಕ್ಕಂಥ ಕಾಣಿಕೆಗಳನ್ನು ಗೌರವದಿಂದ ಹೇಗೆ ಸ್ವೀಕಾರ ಮಾಡಿದ್ಲು, ಹಾಗೆ ಇಲ್ಲಿ ಲಕ್ಷ್ಮಿಯೂ ಕೂಡ ಅವಳಿಗೆ ಸಾಮರ್ಥ್ಯ ಇದೆ. ಅವಳಿಗೆ ಸಾಮರ್ಥ್ಯ ಇದೆ ಎಂಬುದನ್ನು ಅಂಬರಣಿ ಸೂಕ್ತದಲ್ಲಿ ಎಂ ಎಂ ಕಾಮಯತೆ ತಂತಾಂ ಕೃಣೋಮಿ ಎಂಬುದಾಗಿ ಅವಳೇ ಹೇಳಿದ್ದಾಳೆ. ನಾನು ಬಯಸರೆ ಬ್ರಹ್ಮರುದ್ರಾದಿಗಳಿಗೂ ಕೂಡ ಅವರ ಪದವಿಯನ್ನು ಕೊಡ್ತಕ್ಕಂಥ ಶಕ್ತಿ ಉಳ್ಳವಳು ನಾನು ಎಂಬುದಾಗಿ ಅವಳು ಹೇಳಿದ್ದಾಳೆ. ಆದ್ದರಿಂದ ಅವಳಿಗೆ ಅಂತಹ ಸಾಮರ್ಥ್ಯ ಇರುವುದರಿಂದ ಅವಳಿಗೆ ರಾಕ್ಷಸ ಸಂಹಾರ ಮಾಡಲಿಕ್ಕೆ ಹೇಗೆ ರಾಮದೇವರು ರಾವಣನ ಸಂಹಾರ ಮಾಡಲಿಕ್ಕೋಸ್ಕರ ಅವರು ಅವತಾರ ಮಾಡಿರ್ತಕ್ಕಂಥದ್ದು. ಅವರಿಗೆ ಶತ್ರುಹನನೆ ಕಿಂ ಕಪಯ ಸಹಾಯ ಅಂತ ಹೇಳಿ ಕೇಳಿದ್ದಾರೆ. ಶತ್ರುಗಳನ್ನು ಸಂಹಾರ ಮಾಡಲಿಕ್ಕೆ ಕಪಿಗಳ ಸಹಾಯ ಬೇಕೇ? ಹಾಗೆ ಸ್ವಯಂ ಸಮರ್ಥಳಾಗಿರತಕ್ಕಂತಹ ದುರ್ಗೆಗೆ ಇಲ್ಲಿಯೂ ಕೂಡ ಶತ್ರುಗಳ ಸಂಹಾರ ಮಾಡಲಿಕ್ಕೆ ಈ ಶಕ್ತಿಗಳು, ಈ ಆಯುಧಗಳ ಸಹಾಯ ಬೇಕೇ? ಅದರಿಂದ ಅಲ್ಲಿ ಹೇಳಿರತಕ್ಕಂಥದ್ದು ದುರ್ಗೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಯ ಸ್ವರೂಪವೇ. ಇನ್ನು ಕೆಲವರೆಲ್ಲ ಹೇಳ್ತಾರೆ, ಅವಳಿಗೆ ಸಹಾಯ ಮಾಡಲಿಕ್ಕೋಸ್ಕರ ಇಂದ್ರನ ಸ್ವರೂಪವಾಗಿರ್ತಕ್ಕಂಥ ಐಂದ್ರಿ, ಬ್ರಹ್ಮನ ಶ್ರೀರೂಪವಾಗಿರ್ತಕ್ಕಂಥ ಬ್ರಹ್ಮಾಣಿ, ಮಹೇಶ್ವರನ ಶ್ರೀರೂಪವಾಗಿರ್ತಕ್ಕಂಥ ಮಹೇಶ್ವರಿ ಅಥವಾ ಪಾರ್ವತಿ, ಹಾಗೆ ಕಾಳಿ, ಹಾಗೆ ವರಾಹ ಶ್ರೀರೂಪ ವಾರಾಹಿ, ವೈಷ್ಣವಿ, ಸ್ಕಂದನ ಶ್ರೀರೂಪ ಕೌಮಾರಿ, ಇವರೆಲ್ಲ ಸಹಾಯವನ್ನು ಮಾಡಿದ್ರಿಂದ ಅವಳು ಗೆದ್ಲು ಅಂತ ಹೇಳ್ತಾರೆ. ಅದು ಕೂಡ ಸರಿಯಾಗಿಲ್ಲ. ಯಾಕೆಂತ ಹೇಳಿದ್ರೆ ಈ ಶ್ರೀರೂಪಗಳೆಲ್ಲ ಆ ದುರ್ಗೆಯ ವಿಭೂತಿ ರೂಪಗಳು. ಅದು ಹೇಗೆ ಅಂತ ಹೇಳಿದ್ರೆ, ಅಲ್ಲಿ ಶುಂಭ ಯುದ್ಧಕ್ಕೆ ಬಂದಾಗ ಅವನು ಅಂಬಿಕೆ ಹತ್ರ ಹೇಳ್ತಾನೆ, ಬಲಾವಲೇಪಾದುಷ್ಟೇತ್ವಂ ಮಾ ದುರ್ಗೆ ಗರ್ವಮಾಹ ಅನ್ಯಾಸ ಬಲಮಾಶ್ರಿತ್ಯ ಯುದ್ಧಸೆ ಚಾತಿಮಾನಿನಿ ಎಂಬುದಾಗಿ. ಏ ದುಷ್ಟೆ ದುರ್ಗೆ, ನಿನಗೆ ಶಕ್ತಿ ಏನೂ ಇಲ್ಲ, ಬೇರೆಯವರ ಶಕ್ತಿಯನ್ನು ಅವಲಂಬಿಸಿಕೊಂಡು ನೀನು ಯುದ್ಧವನ್ನು ಮಾಡ್ತಾ ಇದ್ದಿ ಎಂಬುದಾಗಿ ಹೇಳಿದಾಗ ಅಂಬಿಕೆ ಹೇಳ್ತಾಳೆ, ಏಕೇವಾಹಂ ಜಗತ್ಯತ್ರ ದ್ವಿತೀಯ ಕಾಮ ಮಾಪರ ಪಶ್ಯೈತಾ ದುಷ್ಟಮಯ್ಯೇವ ವಿಶಂತ್ಯೋ ಮದ್ವಿಭೂತಯಃ ತತಃ ಸಮಸ್ತಾ ತಾ ದೇವ್ಯಃ ತಸ್ಯಾ ದೇವ್ಯಾಸ್ತನೂ ಜಗೋ ಏಕೇವಾಸಿ ತದಾಂಬಿಕಾ ಎಂಬುದಾಗಿ. ಅವಳು ಹೇಳ್ತಾಳೆ, ದುಷ್ಟನಾಗಿರ್ತಕ್ಕಂಥ ಶುಭನೇ ನೋಡು, ಇವರೆಲ್ಲ ನನ್ನ ವಿಭೂತಿ ಸ್ವರೂಪರು. ನೋಡಿ, ಈಗ ಇವರೆಲ್ಲ ನನ್ನ ಒಳಗೆ ಸೇರಿಬಿಡ್ತಾಳೆ, ನನ್ನ ವಿಭೂತಿ ಸ್ವರೂಪರಾದ್ರಿಂದ ನನ್ನೊಳಗೆ ಸೇರಿಬಿಡ್ತಾರೆ ಅಂತ ಅವನು ನೋಡ್ತಾ ಇರುವಾಗನೇ ಇವಳ ದೇಹದೊಳಗೆ ಎಲ್ಲ ಆ 7 ರೂಪಗಳು ಕೂಡ ಇವಳ ದೇಹದೊಳಗೆ ಸೇರಿಬಿಡ್ತಾರೆ. ಆವಾಗ ಅವಳು ಏಕಾಂಗಿ ಆಗ್ತಾಳೆ ಅಂತ. ಹೀಗೆ ಈ ಪ್ರಶ್ನೆಯನ್ನು ಅವತ್ತು ನಿಶುಂಭನೇ ಮಾಡಿದ್ದಾನೆ. ನಿನಗೆ ಶಕ್ತಿ ಇಲ್ಲ, ಇವರ ಸಹಾಯದಿಂದ ನೀನು ಗೆದ್ದಿದ್ದಿ ಅಂತ ಹೇಳಿದ್ರೆ ಇದೆಲ್ಲ ನನ್ನ ವಿಭೂತಿ ರೂಪಗಳು, ಈ ವಿಭೂತಿಗಳು ನನ್ನಲ್ಲೇ ಇವೆ ಅಂತ ಹೇಳ್ಕೊಂಡು ತನ್ನಲ್ಲೇ ಅವಳು ಎಲ್ಲ ಒಳಗೆ ತೆಗೆದುಕೊಂಡು, ತನ್ನ ದೇಹದೊಳಗೆ ತೆಗೆದುಕೊಂಡು ತಾನು ಒಬ್ಬಳೇ ಎಂಬುದಾಗಿ ನಿಶುಂಭನನ್ನು ಅವಳು ಸಂಹಾರ ಮಾಡಿದ್ದಾಳೆ. ಆದ್ದರಿಂದ ದುರ್ಗೆ ಯಾರ ಸಹಾಯ ಇಲ್ಲದೆ ಅವಳೇ ಶತ್ರು ಸಂಹಾರವನ್ನು ಮಾಡಿದ್ದಾಳೆ. ಹಾಗಾದರೆ ಸಪ್ತಶತಿಯಲ್ಲಿ ತುಂಬ ಪ್ರಶ್ನೆಗಳು ಬರ್ತವೆ. ಅಲ್ಲಿ ಗರ್ಜ ಗರ್ಜ ಕ್ಷಣಮೂಢ ಮಧುಯಾವತ್ ಪಿಬಾಮ್ಯಹಂ ಅಂತೇಳಿ ಅವಳು ಹೇಳ್ತಾಳೆ. ಏ ಮೂರ್ಖನೇ, ಸ್ವಲ್ಪ ತಾಳು, ನಾನು ಸ್ವಲ್ಪ ಮದ್ಯವನ್ನು ಕುಡಿತೇನೆ ಎಂಬುದಾಗಿ. ಈಗ ಲಕ್ಷ್ಮಿಯ ಸ್ವರೂಪವೇ ದುರ್ಗೆ ಆದರೆ ಲಕ್ಷ್ಮಿಯನ್ನು ಪರಶುಕ್ಲತ್ರಯರಲ್ಲಿ ಒಬ್ಬಳು ಎಂಬುದಾಗಿ ಹೇಳ್ತೀರಿ. ಪರಶುಕ್ಲತ್ರಯರಲ್ಲಿ ದೋಷಗಳಿರುವುದಿಲ್ಲ. ಆದರೂ ಕೂಡ ಬ್ರಹ್ಮಾದಿಗಳಲ್ಲಿ ಕಿಂಚಿತ್ ಕಾಲ ಭಯಾದಿ ದೋಷಗಳು ಬಂದಿವೆ ಎಂಬುದಾಗಿ ಭಾಗವತದಲ್ಲಿ ಹೇಳ್ತಾರೆ. ಆದರೆ ಲಕ್ಷ್ಮಿಯಲ್ಲಿ ಅಂತಹ ದೋಷ ಲೇಷವೂ ಕೂಡ ಇಲ್ಲ. ಹಾಗಿರುವಾಗ ಅವಳು ಮದ್ಯಪಾನ ಮಾಡತಕ್ಕಂತಹ ಆ ಕೆಟ್ಟ ಕೆಲಸವನ್ನು ಮಾಡ್ತಾಳೆ. ಅದರಿಂದ ಅವಳು Durga ಅಲ್ಲ, ಅವಳು Parvati ಆದರೂ ಆಗ್ಬೋದು ಅಂತ ಹೇಳಿ ಕೆಲವರು ಹೇಳ್ತಾರೆ. ಅದು ಕೂಡ ಸರಿಯಲ್ಲ. ಯಾಕೆ ಅಂತ ಹೇಳಿದ್ರೆ, ಅವಳು ಮದ್ಯಪಾನ ಮಾಡಿದಂತೆ ತೋರಿಸಿದ್ದು. ತೋರಿಸುವುದಾದರೂ ಯಾಕೆ ಅಂತ ಹೇಳಿದ್ರೆ, ಈಗ ಒಬ್ಬ ದೊಡ್ಡ ಗುಂಡ ಇರ್ತಾನೆ, ಅವನು ಒಂದು ದೊಡ್ಡ ಒಂದು ಬಾಟ್ಲಿಯಲ್ಲಿ ಒಂದು ಮದ್ಯವನ್ನು ಕುಡಿದ ಅಂತ ಎನ್ಸ್ಕೊಳ್ಳೋಣ. ಇನ್ನೊಬ್ಬ ಒಂದು ಅಷ್ಟೇ ದೊಡ್ಡ ಬಾಟ್ಲಿ ಎರಡನ್ನು ಕುಡಿದ್ಬಿಟ್ರೆ ಅವಾಗ ಏನಾಗ್ತದೆ? ಆ ಇನ್ನೊಬ್ಬ ಗುಂಡನಿಗೆ ಹೆದರಿಕೆ ಉಂಟಾಗ್ತದೆ. ಅವರಿಗೆ ಅಂತಹ ದುಷ್ಟರಿಗೆ ದುಷ್ಟತನವನ್ನು ತೋರಿಸಿಯೇ ಹೆದರಿಕೆಯನ್ನು ಹುಟ್ಟಿಸಬೇಕು ಎಂಬ ದೃಷ್ಟಿಯಿಂದ ಅವಳು ಮದ್ಯಪಾನ ಮಾಡಿದಂತೆ ತೋರಿಸಿದ್ದು ಹೊರತು ಅವಳು ಮದ್ಯವನ್ನು ಕುಡಿಯಲಿಲ್ಲ. ಹಾಗೆ ಭೀಮಸೇನ ದೇವರು ನಾನು ನಿನ್ನ ರಕ್ತವನ್ನು ಕುಡಿತೇನೆ ಅಂತ ಹೇಳಿದ್ರು ಕೂಡ ದುಶ್ಯಾಸನ ರಕ್ತವನ್ನು ಅವರು ಪಾನ ಮಾಡಿದಂತೆ ತೋರಿಸಿತ್ತು. ಅವರು ಪಾನ ಮಾಡಲಿಲ್ಲ, ಅವರ ದಂತದ ಒಳಗೆ ಒಂದು ತೊಟ್ಟು ರಕ್ತವೂ ಕೂಡ ಹೋಗಲಿಲ್ಲ. ಹಾಗೆ ಇವಳು ಕೂಡ ಪಾನ ಮಾಡಿದಂತೆ ತೋರಿಸಿ ರಾಕ್ಷಸರಿಗೆ ಭಯನ್ನುಂಟು ಮಾಡಬೇಕು ಎಂಬ ದೃಷ್ಟಿಯಿಂದ ಈ ರೀತಿಯಾಗಿ ಮದ್ಯಪಾನ ಮಾಡಿದಂತೆ ತೋರಿಸಿದ್ದಾಳೆ ಹೊರತು ಅವಳು ಮದ್ಯಪಾನವನ್ನು ಮಾಡಲಿಲ್ಲ. ಅದರಿಂದ ಅವಳ ಪರಶುಕ್ಲತ್ರಯಕ್ಕೂ ಏನೂ ಕೂಡ ಬಾಧಕವಾಗುವುದಿಲ್ಲ. ಇನ್ನು ಸಪ್ತಶತಿಯೇ ಸರಿಯಿಲ್ಲ. ಯಾಕೆಂತ ಹೇಳಿದ್ರೆ, ಇದು ಮಾರ್ಕಂಡೇಯ ಪುರಾಣ ಅಂದರೆ ರಾಜಸ ಪುರಾಣ. ರಾಜಸ ಪುರಾಣದಲ್ಲಿ ಬರತಕ್ಕಂತಹ ಒಂದು ಬ್ರಾಹ್ಮಕ ಸ್ತೋತ್ರ ಇದು. ಇದರಲ್ಲಿ ವಿಷ್ಣು ಶರೀರಗ್ರಹಣ ಅಹಂ ಈಶಾನ ಏವಚ ಕಾರಿತಾಶ್ಚೆ ಎಂಬುದಾಗಿ ಆ ದುರ್ಗೆಯನ್ನು ಸ್ತೋತ್ರ ಮಾಡ್ತಾ ಬ್ರಹ್ಮದೇವರು ಹೇಳ್ತಾರೆ, ನನ್ನನ್ನು ಮತ್ತೆ ಈ ರುದ್ರನನ್ನು ಕೂಡ ನೀನು ಸೃಷ್ಟಿ ಮಾಡಿರ್ತಕ್ಕಂಥವಳು. ವಿಷ್ಣು ಶರೀರಗ್ರಹಣ ಗ್ರಹಣ ಅಂದರೆ ವಿಷ್ಣುವನ್ನು ಕೂಡ ಒಂದು ರೀತಿಯಲ್ಲಿ ನೀನೇ ಸೃಷ್ಟಿ ಮಾಡಿದವಳು ಎಂಬುದಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಿಷ್ಣು ಪತ್ನಿಯಾಗಿರ್ತಕ್ಕಂತಹ Durga ವಿಷ್ಣುವನ್ನು ಸೃಷ್ಟಿ ಮಾಡಿದ್ದಾಳೆ ಅಂತ ಹೇಳೋದು ಎಷ್ಟು ಸಮಂಜಸವಾಗ್ತದೆ. ಅದರಿಂದ ಈ ಸ್ತೋತ್ರವೇ ಸರಿಯಿಲ್ಲ ಎಂಬುದಾಗಿ ಹೇಳ್ಬೋದು. ಆದರೆ ಇಲ್ಲಿ ಅಹಂ ಈಶಾನ ಏವಚ, ನನ್ನನ್ನು ರುದ್ರನನ್ನು ನಿನ್ನೆ ಸೃಷ್ಟಿ ಮಾಡಿದ್ದಿ ಅಂತ ಹೇಳುವಾಗ ಅಲ್ಲಿ ವಿಷ್ಣು ಶಬ್ದವನ್ನು ಹೇಳಿದ್ದಲ್ಲ, ವಿಷ್ಣು ಶರೀರ ಗ್ರಹಣ ಅಂತ ಹೇಳಿ ಹೇಳಿದ್ದಾರೆ. ಹಾಗಾದರೆ ವಿಷ್ಣುವಿನ ಶರೀರ ಗ್ರಹಣಕ್ಕೆ ಇವಳು ಕಾರಣಳು ಎಂಬುದಾಗಿ ಹೇಳ್ತಾರೆ. ವಿಷ್ಣು ಶರೀರ ಗ್ರಹಣಕ್ಕೆ ಇವಳು ಹೇಗೆ ಕಾರಣ ಅಂತ ಹೇಳಿದ್ರೆ, ವಿಷ್ಣುವಿನ ಶರೀರ ಗ್ರಹಣಕ್ಕೆ ಇವಳು ಕಾರಣ ಅಂತ ಹೇಳಿದ್ರೆ ಇವಳು ಅವನನ್ನು ಸೃಷ್ಟಿ ಮಾಡಿದ್ದು ಅರ್ಥ ಆಗ್ತದಲ್ವ ಅಂತ ಹೇಳಿದ್ರೆ ಹಾಗಲ್ಲ. ಭಾಗವತದ ಮೊದಲನೇ ಸ್ಕಂದದ ಮೂರನೇ ಅಧ್ಯಾಯದ ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡುತ್ತಾ ಆಚಾರ್ಯರು ರಾಮಕೃಷ್ಣಾದಿ ರೂಪಗಳು ಅವುಗಳು ಜನಿಸಿದಂತೆ ಕಾಣುವುದೇ ಪ್ರಕಟಗೊಳ್ಳುವುದೇ ಅವರಿಗೆ ಜನಿಸುವುದಂತ ಹೇಳೋರು ಪ್ರಕಟಗೊಳ್ಳುವುದು ಅಂತೇಳಿ ಹೇಳ್ತಾರೆ. ಆದರೆ ಸೃಷ್ಟಿಯ ಕಾಲದಲ್ಲಿ ಅದಕ್ಕಿಂತ ಮೊದಲು ಭಗವಂತನ ವಿರಾಟ್ ರೂಪ ತಪಸ್ಸಿನಿಂದ ಆವೃತವಾಗಿತ್ತು. ಅಲ್ಲಿ ಆ ಅಂಬುದಿಯಲ್ಲಿ ಅವನು ಪೌಡಿಸಿದ್ದ. ಆ ಸಮಯದಲ್ಲಿ ಅವನು ಆ ತಮಸ್ಸೆಲ್ಲ ಹೋಗುವಂತೆ ಮಾಡಿ ತನ್ನ ಶರೀರವನ್ನು ಪ್ರಕಟ ಮಾಡಿದ್ದಾನಲ್ಲ, ಅದಕ್ಕೆ ಶರೀರಗ್ರಹಣ, ವಿಷ್ಣುವಿನ ಶರೀರಗ್ರಹಣ ಎಂಬುದಾಗಿ ಅರ್ಥವನ್ನು ಮಾಡಿದ್ದಾರೆ. ಅದರಿಂದ ಇದರಲ್ಲಿ ಸಪ್ತಶತಿಯಲ್ಲಿ ಕೂಡ ಬ್ರಹ್ಮದೇವರು ಮಧುಕೈಟಭರ ಹೆದರಿಕೆಯಿಂದ ವಿಷ್ಣುವನ್ನು ಸ್ತೋತ್ರ ಮಾಡಲಿಕ್ಕೆ ಹೋದಾಗ ಅವನು ಯೋಗ ನಿದ್ರೆಯಲ್ಲಿ ಇದ್ದಾನೆ. ಅವನನ್ನು ಎಬ್ಬಿಸಲಿಕ್ಕೆ ಅವರಿಗೆ ಸಾಧ್ಯ ಆಗದೇ ಇರುವಾಗ ಅವಳು ದುರ್ಗೆಯನ್ನು ಸ್ತೋತ್ರ ಮಾಡಿದರು. ಆವಾಗ ದುರ್ಗೆ ಅವಳು ಅಂಧಕಾರ ರೂಪದಿಂದ ಇರತಕ್ಕಂಥ ದುರ್ಗೆ, ಅವನನ್ನು ಆವರಿಸಿರ್ತಕ್ಕಂಥ ದುರ್ಗೆ ಅವನನ್ನು ಬಿಟ್ಟು ಹೋದ್ಲು. ಬಿಟ್ಟು ಹೋದ ಕೂಡಲೇ ಪರಮಾತ್ಮ ಎದ್ದು ಮಧುಕೈಟವರನ್ನು ಸಂಹಾರ ಮಾಡಿದ್ದ ಎಂಬುದಾಗಿ ಹೇಳಿದ್ರಿಂದ ಶರೀರ ರೂಪಿಕಾಸ ಅಶರೀರಸ್ಯ ವಿಷ್ಣು. ಅಶರೀರ ಅಂದರೆ ಮೊದಲು ಶರೀರ ಕಾಣದೇ ಇರತಕ್ಕಂಥ ವಿಷ್ಣುವಿನ ಶರೀರವನ್ನು ತೋರಿಸಿರ್ತಕ್ಕಂಥವಳು ದುರ್ಗೆ. ಅದರಿಂದ ದುರ್ಗೆ ವಿಷ್ಣು ಶರೀರ ಗ್ರಹಣಕ್ಕೆ ಒಂದು ರೀತಿಯಲ್ಲಿ ಅಲ್ಲಿರತಕ್ಕಂತಹ ಗಾಢಾಂಧಕಾರವನ್ನು ಪರಿಹಾರ ಮಾಡಿ ಅವನು ಪ್ರಕಟಗೊಳ್ಳುವಂತೆ ಮಾಡಿದ್ರಿಂದ ಅವಳು ಶರೀರ ರೂಪಿಕಾ ಸ ಅಶರೀರಸ್ಯ ವಿಷ್ಣು ಹೇಳಿದಂತೆ ವಿಷ್ಣುವಿನ ಶರೀರ ಗ್ರಹಣಕ್ಕೆ ಒಂದು ರೀತಿಯಿಂದ ಕಾರಣಲಾಗಿದ್ದಾಳೆ ಅಂತ ಹೇಳಿದರೆ ಯಾವ ದೋಷವೂ ಬರುವುದಿಲ್ಲ. ಅದರಿಂದ ಈ ಒಂದು ದೋಷ ಸಪ್ತಶತಿಗೆ ಬರುವುದಿಲ್ಲ. ಇನ್ನೊಂದು ಅಲ್ಲಿ ಬಾಧಕವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ನಜ್ಞಾಯಸಿ ಹರಿಹರಾದಿಭಿರಪ್ಯಪಾರ ಅಂತ ಹೇಳಿದ್ದಾರೆ.
ಹರಿಹರರಿಂದಲೂ ಕೂಡ ನೀನು ತಿಳಿಯಲ್ಪಡತಕ್ಕಂಥವಳಲ್ಲ, ಅವರಿಗೂ ಕೂಡ ನಿನ್ನ ಜ್ಞಾನವಿಲ್ಲ ಎಂಬುದಾಗಿ ಹೇಳ್ತಾರೆ. ಇದು ಸರಿಯಲ್ಲ ಅಂತ ಹೇಳಿದರೆ, ಈಗ ಇದಕ್ಕೆ ಒಂದು ಪರಿಹಾರ ಏನು ಅಂತ ಹೇಳಿದ್ರೆ, ಅಜ್ಞಾನ ರಾಕ್ಷಸರಿಗೆ ಮೋಹ ಉಂಟು ಮಾಡಲಿಕ್ಕೋಸ್ಕರ ಈ ರೀತಿಯಾಗಿ ಹೇಳಿದ್ದಾರೆ. ವಿಷ್ಣುವಿಗೂ ಕೂಡ ದುರ್ಗೆಯನ್ನು ತಿಳಿಯುವಂಥ ಜ್ಞಾನವೇ ಇಲ್ಲ, ಅವನಿಗೆ ಅಜ್ಞಾನ ಇದೆ ಅಂತ ಜನರು ತಿಳ್ಕೊಳ್ಳಿ ಎಂಬ ದೃಷ್ಟಿಯಿಂದ ಹೇಳಿದ್ದು ಅಂತ ಒಂದು ಪರಿಹಾರವನ್ನು ಮಾಡ್ಬೋದು. ಆದರೆ ಅದಕ್ಕಿಂತ ಸರಸವಾಗಿ ಹರಿಶಬ್ದಕ್ಕೆ ಅನೇಕ ಅರ್ಥಗಳಿರುವುದರಿಂದ ಹರಿ ಅಂತ ಹೇಳಿದ್ರೆ ಇಲ್ಲಿ ಇಂದ್ರ ಅಂತ ಇಟ್ಕೊಂಡ್ರೆ ಇಂದ್ರ ಮತ್ತು ರುದ್ರಾದಿ ದೇವತೆಗಳಿಂದ ಇವಳನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಹೇಳಿದಾಗ ಈ ಹರಿಹರಾದಿಭಿರಪ್ಯಪಾರ ಎಂಬಂತಹ ದೋಷ ಏನು ಹೇಳಿದ್ದಾರೆ ಅದು ಕೂಡ ಇಲ್ಲ ಅಂತ ಆಗ್ತದೆ. ಹೀಗೆ ರಾಜಸ ಪುರಾಣದಲ್ಲಿ ಬರತಕ್ಕಂತಹ ಮಾರ್ಕಂಡೇಯ ಪುರಾಣದಲ್ಲಿ ಬರತಕ್ಕಂತಹ ಸಪ್ತಶತಿಯಲ್ಲಿ ಸರಿಯಾಗಿ ವಿಮರ್ಶೆ ಮಾಡಿದರೆ ಅಂತಹ ದೋಷಗಳೇನು ಕಾಣುವುದಿಲ್ಲ. ಆದ್ದರಿಂದ ಇದನ್ನು ನಾವು ಪಾರಾಯಣ ಮಾಡ್ಬೋದು ಅಂತ. ಯಾಕೆಂತ ಹೇಳಿದ್ರೆ ಈಗ ಎಲ್ಲ ದೇವಸ್ಥಾನಗಳಲ್ಲಿಯೂ ಸಪ್ತಶತಿಯನ್ನು ಪಾರಾಯಣ ಮಾಡ್ತಾರೆ. ಅದೊಂದು ಸೇವಾರೂಪವಾಗಿ ಸಪ್ತಶತಿ ಪಾರಾಯಣ ಎಂಬುದು ಸೇವಾರೂಪಿಯಾಗಿಯೂ ಪ್ರಚಲಿತವಾಗಿದೆ. ಅಷ್ಟು ಮಾತ್ರವಲ್ಲ, ಚಂಡಿಕಾದಿ ಹೋಮಗಳಲ್ಲಿ ಸಪ್ತಶತಿ ಪಾರಾಯಣ ಪುರಸ್ಸರವಾಗಿ ದುರ್ಗೆಗೆ, ದುರ್ಗಾಂಜನೇಯ ಲಕ್ಷ್ಮೀ ನರಸಿಂಹನಿಗೆ ಆಹುತಿಯನ್ನು ಕೂಡ ಕೊಡ್ತಾರೆ. ಅದರಿಂದ ಇದನ್ನು ಮಾಡಬಹುದು ಅಂತ. ಈಗ ಒಂದು ಪಕ್ಷ ಮಧ್ವಾಚಾರ್ಯರಿಗೆ ಈ ಚಂಡಿಕಾ ಎಂಬ ಸಪ್ತಶತಿ ಎಂಬುದು ಅವರಿಗೆ ಪಾರಾಯಣ ಮಾಡೋದು ಇಷ್ಟ ಇಲ್ಲ ಅಂತ ಹೇಳಿದರೆ, ಅವರು ಅವತಾರ ಮಾಡಿರತಕ್ಕಂಥದ್ದು ಪಾಜಕ ಕ್ಷೇತ್ರದಲ್ಲಿ. ಪಾಜಕ ಕ್ಷೇತ್ರದ ಸಮೀಪದಲ್ಲಿಯೇ ದುರ್ಗಾ ಬೆಟ್ಟದಲ್ಲಿ, ಕುಂಜಾರು ದುರ್ಗಾ ಬೆಟ್ಟದಲ್ಲಿ ದುರ್ಗೆಯ ದೇವಸ್ಥಾನ ಇದೆ. ಅವರು ಆಚಾರ್ಯರು ತಾವು ಹೋಮ ಹೇಗೆ ನಡೆಸಬೇಕು ಎಂಬುದಾಗಿ ಅದನ್ನು ತಮ್ಮನ ಮೂಲಕವಾಗಿ ಹೋಮ ನಡೆಯತಕ್ಕಂಥ ವಿಧಿವಿಧಾನಗಳನ್ನೆಲ್ಲ ಅವರು ತಿಳಿಸಿಕೊಟ್ಟಿದ್ದಾರೆ. ಅದರ ಬಗ್ಗೆ ಕರ್ಮನಿರ್ಣಯದಲ್ಲಿ ಕೂಡ ವಿಶೇಷವಾಗಿ ಹೇಳಿದ್ದಾರೆ. ಅಂಥವರು ತಮ್ಮ ಅವತಾರ ಭೂಮಿಯಾಗಿರ್ತಕ್ಕಂತಹ ಪಾಜಕ ಕ್ಷೇತ್ರದಲ್ಲಿ ಹತ್ತಿರದಲ್ಲಿರ್ತಕ್ಕಂಥ ಕುಂಜಾರು ದುರ್ಗಾ ದೇವಸ್ಥಾನದಲ್ಲಿ ಇವತ್ತಿಗೂ ಕೂಡ ಸಪ್ತಶತಿ ಪಾರಾಯಣ ಮಾಡ್ತಾ ಇದ್ದಾರೆ. ಅಲ್ಲಿ ಚಂಡಿಕಾದಿ ಹೋಮಗಳನ್ನು ಮಾಡ್ತಾ ಇದ್ದಾರೆ. ಒಂದು ವರ್ಷ ಅವರಿಗೆ ಇದು ಸಮ್ಮತವಲ್ಲದಿದ್ದರೆ ಅಂದೇ ಅವರು ನಿಲ್ಲಿಸ್ತಾ ಇದ್ದರು. ಅದರಿಂದ ನಾವು ದುರ್ಗೆಯನ್ನು ಆರಾಧನೆ ಮಾಡುವಾಗ ಸಪ್ತಶತಿಯನ್ನು ಕೂಡ ಪಾರಾಯಣ ಮಾಡ್ಬೋದು, ಚಂಡಿಕಾದಿ ಹೋಮಗಳನ್ನು ಕೂಡ ಮಾಡ್ಬೋದು ಎಂಬುದಾಗಿ ಹೇಳ್ತಾ, ಈ ದುರ್ಗೆಯನ್ನು ಈ ನವರಾತ್ರಿ ಸಮಯದಲ್ಲಿ ನಾವು ವಿಶೇಷವಾಗಿ ಆರಾಧನೆ ಮಾಡಿದರೆ ಅವಳು ನಮಗೆ ಬೇಕಾಗಿರ್ತಕ್ಕಂತಹ ಸಕಲ ಐಶ್ವರ್ಯಗಳನ್ನು, ಜೀವನದಲ್ಲಿ ಸುಖಶಾಂತಿಯನ್ನು ಕೂಡ ಕೊಡ್ತಾಳೆ ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ನನ್ನ ಗುರುಗಳ ಅಂತರ್ಯಾಮಿಯಾಗಿರ್ತಕ್ಕಂತಹ ಭಾರತೀ ಮುಖ್ಯ ಪ್ರಾಣಾಂತರ್ಗತನಾಗಿರ್ತಕ್ಕಂತಹ ದುರ್ಗಾಂತರ್ಯಾಮಿ ಲಕ್ಷ್ಮೀ ನರಸಿಂಹನಿಗೆ ಅರ್ಪಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.